Sanchar Times Kannada news Tumakuru ವರದಿ. ತುಮಕೂರು ತಾಲೂಕಿನ ಹೆಗ್ಗೆರೆ ಗ್ರಾಮ ಪಂಚಾಯಿತಿ ಹಗರಣಗಳ ತವರಾಗಿದೆ. ಹದಿನೈದು ಸಾವಿರ ಜನಸಂಖ್ಯೆ ಹೊಂದಿರುವ ತುಮಕೂರು ತಾಲೂಕು ಹೆಗ್ಗೆರೆ ಗ್ರಾಮ ಪಂಚಾಯತಿ ಅತಿ ದೊಡ್ಡ ಪಂಚಾಯಿತಿ. ಸ್ವಂತ ಕಟ್ಟಡವೇ ಇಲ್ಲ. ಸಣ್ಣಪುಟ್ಟ ಕಾರ್ಯಕ್ರಮಗಳಿಗೆ ಏಕೈಕ ಸಮುದಾಯ ಭವನದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ದಿನಾಂಕ ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕು ಪಂಚಾಯಿತಿಯ ಸಾಮಾನ್ಯ ಸಭೆಯು ಪಿಡಿಒ ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಯಿತು. ಸದಸ್ಯರೆಲ್ಲರೂ ಸಭೆ ನಡೆಯದಿದ್ದ ಬಗ್ಗೆ ಆಕ್ರೋಶಗೊಂಡರು. ಎರಡು ತಿಂಗಳಿಗೊಂದು ಸಭೆ ನಡೆಸಿ ಎಂದು ಒತ್ತಾಯಿಸಿದರು. ತನ್ನ ಹಿಂದಿನ ವರ್ಷದ ಖರ್ಚು ವೆಚ್ಚಗಳ ಬಗ್ಗೆ ಚರ್ಚಿಸಿತು. ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ರಲ್ಲಿ ತೊಂಬತ್ತು ಲಕ್ಷ, ಎರಡು ಸಾವಿರದ ಇಪ್ಪತ್ನಾಲ್ಕು ರಿಂದ ಇಪ್ಪತ್ತೈದು ರಲ್ಲಿ ಇವರಿಗೆ ಮೂವತ್ತೆಂಟು ಲಕ್ಷ ವಸೂಲಾಗಿದೆ. ಇದರಲ್ಲಿ ಚರಂಡಿ, ವಿದ್ಯುತ್ ದೀಪ, ಕುಡಿಯುವ ನೀರು ಖರ್ಚು ಮಾಡಲಾಗಿದೆ ಎಂದರು. ಆದರೆ ಸದಸ್ಯರು ಹಿಂದಿನ ವರ್ಷದ ಹಣ ಪಂಚಾಯಿತಿಗೆ ಸುಮಾರು ಎಂಟು ಲಕ್ಷ ಹಣ ಬಂದಿಲ್ಲ ಎಂದು ಆರೋಪಿಸಿದರು. ಬರೀ ಹದಿನೇಳು ಲಕ್ಷ ಬಂದಿದೆ, ಈ ಬಗ್ಗೆ ಪಿಡಿಒ ಉತ್ತರಿಸಿ ಎಂದು ಸದಸ್ಯರು ಒತ್ತಾಯಿಸಿದರು. ಪಿಡಿಒ ಉತ್ತರಿಸಿ ಸಿಬ್ಬಂದಿಗೆ ವೇತನ ಕೊಟ್ಟಿದ್ದೇವೆ ಎಂದರು. ವರದಿ ಶ್ರೀಕಾಂತ್, ಸಂಚಾರ ಟೈಮ್ಸ್, ತುಮಕೂರು.
ಹೆಗ್ಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಈಗೊಂದು ಎಂಟು ತಿಂಗಳು, ಹತ್ತು ಹನ್ನೆರಡನೇ ತಿಂಗಳಿಂದನ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದೀನಿ.
ಈ ಸರಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಕಂದಾಯ ಎಷ್ಟು ವಸೂಲಾತಿ ಮಾಡಿರ್ತೀರಾ?
ಸರ್, ಅದು ಆ ಆ ಇದ್ರೊಳಗೆ ನನಗೆ ಗೊತ್ತಿಲ್ಲ ಅವಧಿಲಿ ಕಂದಾಯ ವಸೂಲಾತಿ ಆಗಿದೆ. ಎಷ್ಟಾಗಿದೆ ಸರ್ ಸುಮಾರು? ಅದೇ
ಅಧ್ಯಕ್ಷರಾಗಿ ತಾವೇ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಷ್ಟು ಕಂದಾಯ ವಸೂಲಾತಿ
ಅಲ್ಲ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಆಗಿದೆ. ಅಲ್ಲಲ್ಲ, ಇಪ್ಪತ್ತೆರಡು ಅಂತ ಕೇಳಿದ್ರು.
ಎಷ್ಟು ಪ್ರಮಾಣದಲ್ಲಿ ಆಗಿದೆ ಅಂತ ಹೇಳಿ ನಿಮ್ಮ ಹತ್ರನೇ ವಿವರಣೆ ಇಲ್ಲ ಇಪ್ಪತ್ನಾಲ್ಕರದ್ದು ನಾ ಕೇಳ್ತಾರೆ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ತಿಂಗಳದ ಅಂತ ಹೇಳ್ತೀನಿ. ಇಪ್ಪತ್ನಾಲ್ಕರದ್ದು ಆಗಿದೆ ಸುಮಾರು. ಶಿವರಾಜು, ಒಂದು ಇಪ್ಪತ್ತು ಲಕ್ಷ ತೊಂಬ
ತೊಂಬತ್ತು ಲಕ್ಷ ತೊಂಬತ್ತು ಲಕ್ಷ.
ಅದನ್ನ ತಾವು ಯಾವುದು ಎಂ ಬಿ ಬುಕ್ಕಲ್ಲಿ ಮೆನ್ಷನ್ ಮಾಡಿದ್ರು ಸರ್?
ಬರ್ದಿದೆ ಬರ್ದಿದೆ ಖರ್ಚು ಮಾಡಿರೋದು.
ಎಷ್ಟು ಪ್ರಮಾಣದಲ್ಲಿ ಎಷ್ಟು ಎಷ್ಟು ಪ್ರಮಾಣದಲ್ಲಿ ಗ್ರಾಮಸ್ಥರಿಗೆ ಯೂಸ್ ಆಗಿದೆ? ಆಮೇಲೆ ಎಸ್ ಸಿ ಎಸ್ ಟಿಗೆ ಅಂತ ಹೇಳಿ ಇಷ್ಟು ಪರ್ಸೆಂಟೇಜು ಅಂತ ಇರುತ್ತೆ. ಆಮೇಲೆ ಇವ್ರಿಗೆ ಅಂಗವಿಕಲರಿಗೆ ಅಂತ ಹೇಳಿ ಮೂರು ಪರ್ಸೆಂಟೇಜ್ ತೆಗ್ದಿದ್ದಾರೆ. ಎಷ್ಟು ಜನಕ್ಕೆ ಅದರಿಂದ ಅನುಕೂಲ ಆಗಿದೆ ಅಂತ ತಾವೊಂದು ನೇರ ಇದನ್ನು ಕೊಡಬೇಕು ಅಂತ ಹೇಳಿ ಕೇಳ್ತಾ ಇದ್ದೀವಿ ಸರ್. ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಈ ಎಸ್ ಎಸ್ ಸಿ ಎಸ್ ಟಿಯವ್ರಿಗೆ ಅಂತಂದರೆ ಅವ್ರು ಮರಣ ಹೊಂದಿದಾಗ ಶವ ಸಂಸ್ಕಾರಕ್ಕೆ ಅಂತ ಕೊಡೋದೊಂದು. ಆಮೇಲೆ ಅವರು ಮನೆಗಳಲ್ಲಿ ಅಂದರೆ ಚ ನೈರ್ಮಲ್ಯಕ್ಕೋ ಇಲ್ಲಾಂದರೆ ಚರಂಡಿಗೋ ಇಲ್ಲಾಂದರೆ, ಯಾಕೆಂದರೆ ಒಬ್ರಿಗೆ ಕೊಡೋಕ್ಕೆ ಬರೋಲ್ಲ ಅದು, ಇಂಡಿವಿಜುವಲ್ ಕೊಡೋಕೆ ಹೋದರೆ ಎಲ್ಲರೂ ಬರ್ತಾರೆ. ಹಂಗಾಗಿ ಸಾರ್ವಜನಿಕವಾಗಿ ಆ ಏರಿಯಾದಲ್ಲಿ ಏನಾದ್ರು ಒಂದು ಕೆಲಸಗಳು ಮಾಡಿಸ್ತೀವಿ. ಮತ್ತು ಶವ ಸಂಸ್ಕಾರಕ್ಕೆ ಅಂತ ಅಂದ್ಬಿಟ್ಟು ಮಾಮೂಲಿ ಐದೈದು ಸಾವಿರ ಎಸ್ ಸಿ ಎಸ್ ಟಿ ಅವರಿಗೆ ಕೊಡ್ತೀವಿ ನಾವು ಮಾಮೂಲಿ. ಇನ್ನು ಅಂಗವಿಕಲರಿಗೆ ವೀಲ್ ಚೇರು ಅವು ಇವು ಅಂತೇಳಿ ಸಾಮಾನ್ಯವಾಗಿ ಅವಾಗ ತರಿಸಿದ್ದು.
ಅಲ್ಲ.
ಆಮೇಲೆ ಸಣ್ಣ ಪುಟ್ಟದ್ದು ಅವ್ರು ಏನು ಕೇ ಬೇಕು ಅರ್ಜಿ ಕೊಡ್ತಿರ್ತಾರೆ, ಅವು ಕೊಡ್ತಾ ಇರ್ತೀವಿ ನಾವು.
ಕೊಟ್ಟಿದ್ದೀರಾ?
ಕೊಟ್ಟು
ಎಷ್ಟು ಜನಕ್ಕೆ ಸೌಲಭ್ಯ ಕೊಟ್ಟಿದ್ದೀರಾ ಸರ್ ಅಂಗವಿಕಲರಿಗೆ?
ಕೊಟ್ಟಿದ್ದಾರೆ. ಅದು ಮಾಹಿತಿ ಅಂದರೆ ಈ ವರ್ಷದಲ್ಲಿ ನಾವು ಕೊಟ್ಟಿಲ್ಲ, ಯಾಕೆಂದರೆ ಯಾಕೆ ಅಂದರೆ ಸ್ವಲ್ಪ ಬಜೆಟ್ ಕಮ್ಮಿ ಆಯ್ತು ಈ ವರ್ಷದ್ದು.
ಹ್ಞೂ
ಹೋದ ವರ್ಷ ಎಲ್ಲ ಕೊಟ್ಟಿದ್ದು, ವೀಲ್ ಚೇರ್ಗಳೆಲ್ಲ ತರಿಸಿದ್ದೀವಿ. ಇನ್ನೂ ಏನು ಬೇಕು ಅಂದ್ರೆ ಅವ್ರು ಬರ್ಕೊಡ್ತಾರೆ,
ಅದು ಹಂಗೆ ಸೈನ್ ಮಾಡಿಸ್ಕೊಂಡು ಕೊಡಬೇಕು ಮತ್ತೆ ನೆಕ್ಸ್ಟ್.
ಎಷ್ಟು ಪ್ರಮಾಣದಲ್ಲಿ ತರಿಸಿದ್ದೀರಾ ಸರ್ ವೀಲ್ ಚೇರ್?
ವರ್ಷ ವರ್ಷ ಕೊಡ್ತೀವಿ. ಒಂದು ವೀಲ್ ಚೇರ್ ಒಂದು ಹನ್ನೆರಡು ಹದಿಮೂರು ಏನೋ ತರಿಸಿದ್ದೆ ಅವಾಗ, ಅವಾಗ ತರಿಸಿದಾಗ ಕೊಟ್ಟಿದ್ದೀವಿ. ಇನ್ನೂ ಇದ್ದಾವೆ, ಇನ್ನೂ ಕೊಟ್ಟಿಲ್ಲ, ಇನ್ನು ಇನ್ನೂ ಯಾರಿಗೂ
ಅಲ್ಲ, ಲಾಸ್ಟ್ ಇಯರ್ ಬಜೆಟ್ ಅಲ್ಲಿ
ಏನು
ಬಂದಿಲ್ಲ.
ತರಿಸಿದ್ದೀರಾ ಅಥವಾ ಈ ಒಂದು
ಇಲ್ಲ, ಲಾಸ್ಟ್ ಇಯರ್ ಬಜೆಟ್.
ಪರ್ಸೆಂಟೇಜ್ ಅದು
ಈ ಸತಿ ಬಜೆಟೇ ಇಲ್ದಂಗೆ
ಲಾಸ್ಟ್ ಇಯರ್ ಬಜೆಟ್?
ಫಿಫ್ಟಿ ಪರ್ಸೆಂಟ್ ಇರಬೇಕು ಕೋರಮ್ಮು, ಇದು ಸೆವೆಂಟಿ ಏಯ್ಟ್ ಪರ್ಸೆಂಟ್ ಇದೆ ಅಂತಂತಂದು
ಹೋಗ್ಬಿಡ್ತಲ್ಲ ಅಮೌಂಟು, ಅಮೌಂಟೇ ಬಜೆಟ್ ಇಲ್ಲ. ಐವತ್ತು ಲಕ್ಷದ ಮೇಲೆ ಅಂದರೆ ಸಾಮಾನ್ಯನ? ಅವ್ರ ಕೇಸ್ ಆಗಿದೆ, ಅವ್ರು ಸಸ್ಪೆಂಡ್ ಆಗವ್ರೆ ಇಬ್ಬರೂ. ಆಮೇಲೆ ಅವ್ರದ್ದು ಕೇಸ್ ನಡೀತಾ ಇದೆ. ನಾವು ಪಂಚಾಯತಿಯಿಂದ ಕೇಸ್ಗೆ
ತೊಗೊಳ್ಳಿ, ಎಲ್ಲಿದ್ದಾರೆ ಅವರು?
ಐವತ್ತೆಂಟು ಲಕ್ಷ ಅಮೌಂಟು
ಇದನ್ನು ಕಳಿಸಿದ್ವಿ.
ಕೊಡಿ.
ಇದ್ರದ್ದು ಬಳಕೆ ಆಗಿದೆ, ದುರ್ಬಳಕೆ ಆಗಿದೆ ಅಂತ ಹೇಳಿ ಜನಗಳು ಆರೋಪ ಇದೆ ಸರ್.
ಹೌದು, ಖಂಡಿತ.
ಹ್ಞೂ ಕೊಡಿ, ಒಂದು ಕಾಪಿ ಕೊಡಿ.
ಇದನ್ನು ಕಂಡಿಡ್ದು ಕೊಟ್ಟಿದ್ದೆ ನಾವಲ್ವ, ಇಲ್ಲ ನಾವು ಅವ್ರ ಜೊತೆ ಸೇರ್ಕೊಂಡಿದ್ರೆ ನಾವು ಅವ್ರ ಅವ್ರ ಥರ ದುರ್ಬಳಕೆ ಮಾಡ್ಕೊಂಡು ಹೋಗ್ಬೇಕಿತ್ತು.
ಅದು ಅದು ಬುಕ್ಕಲ್ಲಿ ಸೈನ್ ಮಾಡ್ಕೋಬೇಕು ಇದು.
ನಮ್ಮ ಪಂಚಾಯತಿಗೆ ಯಾಕೆ ಲಾಸ್ ಆಗ್ತೈತೆ ಅಂತ ಅಂದ್ಬಿಟ್ಟು ಅವಾಗ ಏನಕ್ಕೆ ಇಷ್ಟೊಂದೆಲ್ಲ ಕಲೆಕ್ಷನ್ ಆಗಿತ್ತಲ್ಲ, ಏನೋ ಮಾಡೋದು ದುಡ್ಡು ಅಂತ ಹೇಳಿ ಹುಡಿಕೊಂಡು ಹೋದಾಗ ಅಲ್ಲಿ ತೋರಿಸ್ತಾ ಇರೋದೇ ಬೇರೆ, ಇಲ್ಲಿ ತೋರಿಸ್ತಾ ಇರೋದೇ ಬೇರೆ. ಆಮೇಲೆ ಕತೆ ಕಂದಾಯ ಕಟ್ಟಕ್ಕೆ ಬಂದವ್ರು ನಾನು ಹತ್ತು ಸಾವಿರ ಹದಿನೈದು ಸಾವಿರ ಕಟ್ಟಿದ್ದೀನಿ, ತಿರ್ಗಾ ಕಟ್ಟು ಅಂತ ಅವ್ರು ನೋಡಿ ಅಂತ ಹೇಳಿದಾಗ ಅವಾಗ ಎಚ್ಚೆತ್ಕೊಂಡು ಈ ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಪಂಚಾಯತ್ಗೆ, ತಾಲೂಕು ಪಂಚಾಯತಿಗೆ ಅರ್ಜಿ ಬರೆದಾಗ ಅವ್ರು ಬಂದು ಎನ್ಕ್ವೈರಿ ಮಾಡಿ ಇಮ್ಮಿಡಿಯೇಟಾಗಿ ಬಂದು ಮೂರೇ ದಿನದೊಳಗೆ ಇವ್ರನ್ನೆಲ್ಲ ತಗೊಂಡೋಗಿ ಮಾಡಿದ್ದಾರೆ.
ಸರ್, ಇಲ್ಲಿ ಹೊರಗಡೆ ಜನಗಳನ್ನ ತಾವು ಬಿಲ್ ಕಲೆಕ್ಷನ್ಗೆ ಅಂತ ಇಟ್ಕೊಂಡಿದ್ದೀರಾ ಅಂತ, ಯಾಕೆ ತಮ್ಮಲ್ಲಿ ಬಿಲ್ ಕಲೆಕ್ಟರ್ಗಳು ಇಲ್ವಾ ಸರ್?
ಬಿಲ್ ಕಲೆಕ್ಟ್ರು ಅಂದರು ಪಂಚಾಯತಿ ಒಳಗಿರ್ತಾರೆ. ಮೊದಲು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಇಪ್ಪತ್ತ್ಮೂರಲ್ಲಿ ಆಚೆಗಡೆಗೆ ಹೋಗಿ ದುಡ್ಕೊಂಬರೋಕ್ಕೆ ಅಂತ ಅಂದ್ಬಿಟ್ಟು ಆಚೆಗಡೆ ಮನೆ ಮನೆ ಕಂದಾಯ ಎತ್ತಕ್ಕೆ ಅಂತ ಇಬ್ಬರನ್ನ ತಗೊಂಡಿದ್ದು.
ಹಾಂ, ಅದು ಜಿಲ್ಲಾ ಪರಿಷತ್ ಇದರಿಂದ ಆದೇಶ ಪತ್ರ ತಗೊಂಡು ಮಾಡಿದ್ದು ಜಿಲ್ಲಾ ಪಂಚಾಯತಿ
ಯಾಕೆಂದರೆ ಸಮುದಾಯಕ್ಕೆ ಕೇಳಿದ್ರೆ ಸಮುದಾಯ ಅದೇ ನೋಡಿ, ಆ ಆ ಬಾಡಿ ಆ ನಾವಲ್ಲ, ಹಿಂದ್ಲು ಬಾಡಿ ಮೀಟಿಂಗು ಇಲ್ಲೇ ಒಬ್ರು ಇದ್ದರು, ಅವ್ರು ತಗೊಂಡಿದ್ರು, ಮಾಜಿ ಅಧ್ಯಕ್ಷರು ಇದ್ದರು.
ಅವ್ರ ಆದೇಶ ಪತ್ರ ತಗೊಂಡಿದ್ದಾರೆ ಸರ್.
ಅವ್ರ ಅವರ ಅವ್ರ ಸದಸ್ಯರುಗಳೆಲ್ಲ ಒಪ್ಕೊಂಡು ಸದಸ್ಯರುಗಳೆಲ್ಲ ಮಂಡನೆ ಮಾಡಿ ಅವ್ರನ್ನ ರೆಜುಲೇಷನ್ ಮಾಡಿ ತಗೊಂಡಿದ್ದು ಒಂದು ಲಕ್ಷ ರೂಪಾಯಿ.
ಹಾಂ, ರೆಗ್ಯುಲೇಷನ್ ಲೆಟರ್ ಏನಾನ ತಮ್ಮಲ್ಲಿ ಇದೆಯಾ?
ಹಾಂ, ಎಲ್ಲ ಇದೆ ಇದೆ ಎಲ್ಲ ಇದೆ.
ಓಕೆ.
ಅವ್ರು ತಗೊಂಡಿದ್ದು ಆಚೆಗಡೆ ಕೆಲಸ ಮಾಡ್ತಿದ್ರು. ಅವರು ಇತ್ತೀಚೆಗೆ ಈ ಕಂಪ್ಯೂಟ್ರ್ ಬಂದಾಗ ಒಂದು ವರ್ಷದಿಂದ ಏನೋ ಅವ್ರಿಗೆ ಅಂದರೆ ಇಲ್ಲೇ ಕುಂತ್ಕೊಂಡು ಕಲೆಕ್ಷನ್ ಮಾಡೋಂಗೆ ಮಾಡ್ತಾರೆ.
ಇಲ್ಲಿನ ಗ್ರಾಮಸ್ಥರದು ಏನು ಇದಿದೆ ಅಂದರೆ, ಆರೋಪ ಇದೆ ಅಂದರೆ, ಒಂದು ಲಕ್ಷಕ್ಕೆ ಹತ್ತು ಸಾವಿರ ಕಮಿಷನ್ ಕೊಡ್ತಾ ಇದ್ರು ಆತನಿಗೆ ಅನ್ನೋದು ಒಂದು ಆರೋಪ ಇದೆ.
ಯಾರಿಗೆ
ಯಾರು ಆತ ಬಿಲ್ ಕಲೆಕ್ಟರ್ ಇದ್ದಾನೆ, ಆತನ ಸಸ್ಪೆಂಡ್ ಮಾಡಿದ್ದೀರ ತಾವು. ಆತ ಒಂದು ಲಕ್ಷಕ್ಕೆ ಹತ್ತು ಸಾವಿರ ರೂಪಾಯಿ
ಲಕ್ಷಕ್ಕೆ ಟೆನ್ ಪರ್ಸೆಂಟ್ ಹತ್ತು ಸಾವಿರ ರೂಪಾಯಿ ಕಮಿಷನ್ ಆಧಾರದ ಮೇಲೆ ಅವ್ರನ್ನ ನೇಮಕ ಮಾಡ್ಕೊಂಡಿದ್ದಿದ್ದು ಅವ್ರನ್ನ ಆಚೆಗಡೆಗೆ.
ಹಾಂ ಹಾಂ ಅದು ಆದೇಶ ಆಗಿದೆ ಸರ್, ಲಕ್ಷಕ್ಕೆ ಹತ್ತು ಸಾವಿರ ಕೊಡಬೇಕು ಅಂತೇಳಿ ಕಮಿಷನ್
ಹ್ಞೂ, ಲಕ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಅಂದರೆ ಅವ್ನ ಕಮಿಷನ್ ಆಧಾರದ ಮೇಲೆ ಕೊಡಬೇಕು ಅಂತೇಳಿ ನೇಮಕ ಆಗಿರೋದು ಅದು.
ನೇಮಕಾತಿ ಆಗಿರೋದು.
ಅದು ಹಿಂದಿನ ಬಾಡಿಲಿ, ನಮ್ಮ ಬಾಡಿಯಲ್ಲ, ಹಿಂದಿನ ಬಾಡಿಲಿ. ತಿರ್ಗಾ ಕಂಪ್ಯೂಟ್ರ್ ಬಂದಾಗ ಏನಾಯಿತು, ಇವ್ರನ್ನ ಕಂಪ್ಯೂಟ್ರುಗಳು ಬಂದು ಇನ್ನು ಆಚೆಕಡೆ ಹ್ಯಾಂಡ್ ಬಿಲ್ ಹೋಗ್ಬಿಟ್ವಲ್ಲ, ಹ್ಯಾಂಡ್ ಬಿಲ್ಲಲ್ಲೂ ಅಕ್ರಮ ಜಾಸ್ತಿ ನಡೆದಿತ್ತು. ಆ ಹ್ಯಾಂಡ್ ಬಿಲ್ ಹೋದ್ಮೇಲೆ ಕಂಪ್ಯೂಟ್ರ್ ಬಂದಮೇಲೆ ಏನು ಮಾಡೋದು, ಕಂಪ್ಯೂಟ್ರ್ ಇರೋದ್ರಿಂದ ಇಲ್ಲೇ ಕುಂತ್ಕೊಂಡು ನೀನು ಕಂಪ್ಯೂಟ್ರ್ ಬಿಲ್ ಹಾಕಪ್ಪ ಅಂತ ಹೇಳಿ ತಿರ್ಗಾ ಇನ್ನೊಂದು ಮೀಟಿಂಗ್ ಮಾಡಿ ಇನ್ನೊಂದು ರೆಜುಲೇಷನ್ ಮಾಡಿದ್ರು ಹೋದ ಬಾಡಿ ಮೀಟಿಂಗಲ್ಲಿ. ಅವ್ರನ್ನ ಕಂಪ್ಯೂಟ್ರಲ್ಲಿ ಕುಂಡ್ರಿಸಿದ್ರು ಅವ್ರನ್ನ. ಅವಾಗ ಪಿ ಡಿ ಒ ಅವರು ಅವ್ರ ಜೊತೆಯಲ್ಲಿ ಇದು ಮಾಡಿ
ಮತ್ತೆ ಇಲ್ಲಿ ಸೈಟು ಖಾಲಿ ನಿವೇಶನಗಳಿದ್ದಾವೆ ಖಾಲಿ ಸೈಟ್ಗಳು ಅವ್ರಿಗೆ ಯಾವುದೇ ರೀತಿ ನೋಟಿಸ್ ಜಾರಿ ಮಾಡಿಲ್ಲ. ಗಿಡ ಗಿಡಗಳು ಜಾಸ್ತಿ ಬೆಳೆದಿದ್ದಾವೆ, ಹಾವುಗಳು ಜಾಸ್ತಿ ಆಗ್ತಿದ್ದಾವೆ ಅಂತ ಇಲ್ಲಿ ಜನಗಳು ಆರೋಪ ಮಾಡ್ತಾ ಇದ್ದಾರೆ.
ಖಂಡಿತ
ನೋಟಿಸ್ ಜಾರಿ ಮಾಡಿದ್ದೀರಾ ಇಲ್ವಾ ಸರ್?
ಜಾರಿ ಮಾಡೋಕ್ಕೆ ಅವ್ರದ್ದು ಅಡ್ರೆಸ್ ಗೊತ್ತಾಗಲ್ಲ. ನಮ್ಮಲ್ಲಿ ಅವ್ರ ಅಡ್ರೆಸ್ಸು ಇರಲ್ಲ ಅನ್ಸುತ್ತಲ್ಲ ನಮ್ಮ ನೋಟಿಸ್ ಜಾರಿ ಮಾಡೋಕ್ಕೆ.
ಅಲ್ಲ, ಮತ್ತೆ ಕಂದಾಯ.
ಖಾಲಿ ಸೈಟ್ಗಳಲ್ಲಿ ಅಡ್ರೆಸ್ಸು ಯಾವ ವರ್ಷವೂ ಮಾಡಿಲ್ಲ, ಯಾಕೆಂದ್ರೆ ಅವ್ರ ಅಡ್ರೆಸ್ ಇರಲ್ಲ, ಅವ್ರ ಅಡ್ರೆಸ್ ಪೂರ್ಣ ಅಡ್ರೆಸ್ ಇರಲ್ಲ. ಯಾರು ಅವ್ರ ಸೈಟು ಅಂತಲೇ ನಮ್ಮ ಗಮನಕ್ಕೆ ಬರಲ್ಲ, ಪಂಚಾಯತಿಗೂ ಗೊತ್ತಿರಲ್ಲ. ಅವ್ರು ಕಟ್ಟಕ್ಕೆ ಬಂದಾಗ ನಾವು ಕೊಟ್ಟಿರೋ ಡಿಮ್ಯಾಂಡ್ ನೋಟು, ಆಮೇಲೆ ಅವ್ರ ಕಾ ಇದಿರ್ತದಲ್ಲ ರಿಸೀಟಿ, ಅದ್ರ ಮೇಲೆ ಇಲ್ಲಿ ಸೈಟ್ನವರು. ಆಮೇಲೆ ಕಟ್ಟಕ್ಕೆ ಬರೋರ್ಗೆ ಹೇಳ್ತೀವಿ, ನಿಮ್ಮ ಸೈಟ್ನ ಕ್ಲೀನ್ ಮಾಡ್ಕೊಂಬಂದು ಫೋಟೋ ತೋರಿಸಿದ ಮೇಲೆ ಕಟ್ಟಿಸ್ಕೊಳ್ಳಿ ಅಂತಲೂ ಹೇಳಿದ್ದೀವಿ. ಕೆಲವ್ರು ಬಂದವರು ಅದು ಮಾಡ್ತಾರೆ, ನಮ್ಮ ಸೈಟ್ ನೀಟಾಗೈತಪ್ಪ ಅಂತಾರೆ, ತೆಗೆದು ಹೋಗಿ ಹದಿನೈದು ದಿನ ತಿರ್ಗಾ ಬೆಳ್ಕೊಂತತೆ. ಏನು ಮಾಡೋಕ್ಕಾಗಲ್ಲ, ಅದು ಮಳೆ ಹುಯ್ತಾ ಇರೋದ್ರಿಂದ ಎಲ್ಲ ಕಡೆಗೂ ಗಿಡ ಗಂಟೆ ಸಾಮಾನ್ಯ
ಆಮೇಲೆ ಹೊಸ ಬಡಾವಣೆಯಲ್ಲಿ ರೋಡಿನ ದುರವಸ್ಥೆ ಇದೆ, ಹಾವುಗಳು ಜಗಳ ಇದೆ, ಅಲ್ಲಿ ಜನಗಳು ಮಕ್ಳುಗಳು ಓಡಾಡೋಕ್ಕಾಗ್ತಿಲ್ಲ, ಒಂದು ಸ್ಕೂಲ್ ವ್ಯಾನ್ ಬರೋಕ್ಕಾಗ್ತಿಲ್ಲ.
ಖಂಡಿತ ಐತೆ.
ಮತ್ತೆ ಬೀದಿ ದೀಪಗಳು ಎಷ್ಟೋ ಮಟ್ಟಿಗೆ ಹಾಳಾಗಿದೆ ಅಲ್ಲಿ.
ಬೀದಿ ದೀಪ ಸರಿಪಡಿಸೋ ಅಂತ ಏರ್ಪಾಡು ಮಾಡಿದ್ದೀವಿ. ಆಮೇಲೆ ರಸ್ತೆಗಳನ್ನಂತೂ ಸುಮಾರು ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ನೂರು ಕೋಟಿ ಹಾಕಬೇಕು. ನೂರು ಕೋಟಿ ಏನು ಪಂಚಾಯತಿಲಿ ಅನುದಾನ ಇಲ್ಲ. ಆದಷ್ಟು ಈಗ ಒಂದು ಮೂವತ್ತು ಕಡೆ ಜಲ್ಲಿ ರಸ್ತೆಗಳು, ಆಮೇಲೆ ಸಿ ಸಿ ಚರಂಡಿಗಳ್ನ ಒಂದು ಮೂವತ್ತು ಕಡೆಗೆ ವರ್ಗ ಟೂನಲ್ಲೂ ಒಂದಷ್ಟು ಒಂದು ಇಪ್ಪತ್ತೈದು ಲಕ್ಷ ದುಡ್ಡು ಹಾಕ್ಬಿಟ್ಟು ಮಾಡಿಸ್ತಾ ಇದ್ದೀವಿ. ಈಗ ಮಳೆ ನಿಂತ್ಕೊಂತಿದ್ದಂಗೆ ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೆಲ್ಲ ಒಂದು ಹೆಗ್ಗೆರೆ ಪಂಚಾಯತಿಲಿ ಒಂದು ಮೂವತ್ತು ಕಡೆ ಕಾಮಗಾರಿಗಳು ಮೂವತ್ತು ಮೂವತ್ತು
ಆಮೇಲೆ ಕೆರೆ ಟೆಂಡರಿನ ವಿಚಾರವಾಗಿ ಏನೋ ಏಳು ಲಕ್ಷ ರೂಪಾಯಿ ಇದಾಗಿದೆ ಸರ್ ಅಂತ ಹೇಳ್ತಾ ಇದ್ದಾರೆ.
ದಾಖಲೆ ಕೊಡಲಿ ಬಿಡಿ. ಆ ಥರ ಆಗಿದರೆ ಅದು ಹೋದ ಮೀಟಿಂಗಲ್ಲಿ, ಅಂದರೆ ಹಿಂದೆ ಬಾಡಿ ಮೀಟಿಂಗಲ್ಲಿ ಯಾ ಕೆರೆ ಮರು ಹರಾಜು ಮಾಡಿದ್ದು, ಇದೇ ಸಾರ್ವಜನಿಕವಾಗಿ ಹರಾಜು ಮಾಡಿ ಯಾರು ಈ ಕೆರೆಗೆ ಒಂದು ಒಂದು ವರ್ಷಕ್ಕೆ ಡೆವಲಪ್ ಮಾಡ್ಕೊಳಕ್ಕಾಗಲ್ಲ, ಅವರು ಮೂರು ವರ್ಷದ ತನಕ ರಿನ್ಯೂವಲ್ ಮಾಡೋದು ಅಂತ ಹೇಳಿ ಹೋದ.
ಇರೋ ಆರೋಪ, ಸದಸ್ಯರುಗಳು ಫೋನ್ ಮಾಡಿದ್ರೆ ಎತ್ತಲ್ಲ, ಪಿ ಡಿ ಒ ಸಾಹೇಬರು ಯಾವುದೇ ರೀತಿ ನಮ್ಗೆ ಆನ್ಸರಬಲ್ ಇಲ್ಲ ಅಂತ ಹೇಳಿ ತಮ್ಮ ಮೇಲೆ ಆರೋಪಿಸ್ತಾ ಇದ್ದಾರೆ.
ಹ್ಞೂ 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 ಇಲ್ಲ, ಖಂಡಿತವಾಗೂ ನಾವು ಯಾವುದು ಫೋನ್ ಆ ಥರ ಏನು ಎತ್ತದಂಗೆ ಏನಿರಲ್ಲ. ಈಗ ಅನಿವಾರ್ಯ ಕ ಸಂದರ್ಭಗಳಲ್ಲಿ ಇವಾಗ ಮೀಟಿಂಗ್ ಇತ್ತು, ಇವಾಗ ನೀವೇ ಫೋನ್ ಮಾಡಿದ್ರಿ, ಈಗ ಈ ಸಂದರ್ಭದಲ್ಲಿ ಫೋನ್ ತೆಗಿಯೋಕ್ಕಾಗುತ್ತಾ?
ಈ ಸಂದರ್ಭದಲ್ಲ ಸರ್, ನಾನು ನಿನ್ನೆ ಏಳು ಗಂಟೆಯಲ್ಲೂ ಫೋನ್
ತೆಗಿಯೋಕ್ಕಾಗುತ್ತಾ? ಈಗ ನಾನು ನಾನು
ಸರ್, ವರ್ಷಕ್ಕೊಂದು ಮೀಟಿಂಗ್ ಮಾಡಿದ್ದೀರಾ?
ಮಾಡಿದ್ದೆ ತಮಗೆ.
ಯಾವುದು ಒಂದು ನಿಮಿಷ, ನಾವು ಈಗ ಒಂದೇ ಪಂಚಾಯತಿ ಇದು ಒಂದೇ ಪಂಚಾಯತಿಲಿ ಇದ್ದಿದ್ದರೆ ತೊಂದರೆ ಇಲ್ಲ.
ವರ್ಷಕ್ಕೊಂದು ಮೀಟಿಂಗ್ ಇವತ್ತಿಂದು ಎತ್ತಿಲ್ಲ ಅಂದ್ರೂ ಇನ್ನು ವರ್ಷದ ಫುಲ್ ಫೋನ್ಗಳು ಸಾರ್ವಜನಿಕರದ್ದು.
ಹ್ಞೂ ಅಲ್ಲ, ಹಂಗೇನಿಲ್ವಲ್ಲ, ಹಂಗೇನು ಈಗ
ಇಲ್ಲ, ಇವರು ಈ ಆ ಬಾರಿ ಮೊನ್ನೆ ಒಂದು ಹದಿನೈದು ದಿವಸದಿಂದ ತಿಂಗಳಾಯ್ತಾ ಸರ್ ಬಂದು, ಎರಡು ತಿಂಗಳಿಂದ ಬರ್ತಾರೆ.
ಎರಡು ತಿಂಗಳು. ಈಗ ನಾವು ಎರಡು ಪಂಚಾಯತಿ ಚಾರ್ಜ್ ಇರುವಂಥದ್ದು, ಎರಡು ಪಂಚಾಯತಿದು ಕರ್ತವ್ಯ ಇರುತ್ತೆ. ಇಲ್ಲಿ ಮೂರು ದಿವಸ, ಅಲ್ಲಿ ಮೂರು ದಿವಸ.
ಇಲ್ಲಿ ಎರಡು ದಿನ, ಅಲ್ಲಿ ನಾಲ್ಕು ದಿವಸ.
ಈಗ ಇಲ್ಲಿ ಮೀಟಿಂಗ್ ಇದು ಇರುತ್ತೆ ಅಂತ ಅಲ್ಲೂ ಇದೇ ಥರ ಏನು ಏನೇನು ಇರುತ್ತೋ ಕರ್ತವ್ಯಗಳು ಅಲ್ಲೂ ಮಾಡಲೇಬೇಕಾದಂಥ ಅನಿವಾರ್ಯ ಇರುತ್ತೆ. ಇವಾಗ ಕೆಲವೊಂದು ಈಗ ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕು ಪಂಚಾಯತಿ ಇರ್ಬೋದು, ಮೀಟಿಂಗ್ ಕರೀತಾರೆ, ಮೀಟಿಂಗಲ್ಲೂ ನಾವು ಅಟೆಂಡ್ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಆಮೇಲೆ ನಾವು ರಿಟರ್ನ್ ವಾಪಸ್ಸು ಮಾಡಿರ್ತೀವಿ.
ನೀವು ಬಂದು ಎಷ್ಟು ದಿವಸ ಆಯಿತು ಸರ್?
ಎರಡು ತಿಂಗಳಾಗಿದೆ.
ಇಲ್ಲಿ ಹೆಗ್ಗೆರೆ ಹತ್ತತ್ರ ನಗರ ರೀತಿಯ ಅಭಿವೃದ್ಧಿ ಆಗ್ತಾ ಆಗ್ತಾ ಇದೆ.
ಹೌದು,
ಇವೆಲ್ಲ ರಸ್ತೆಗಳನ್ನು ಮತ್ತು ಒಂದ್ಸರಿ ವಿಸಿಟ್ ಹಾಕಿದ್ದೀರಾ?
ನಾವು ನೋಡಿದ್ದೀವಿ ಸರ್.
ಎಲ್ಲೆಲ್ಲಿ ಇದೆ ಅಲ್ಲಿ ಎನ್ ಆರ್ ಇ ಜಿ ವರ್ಕ್ಗಳು ಹಾಕಿ ರೋಡ್ಗಳು ಅಚ್ಚುಕಟ್ಟು ಮಾಡ್ಬೋದಾಗಿತ್ತು, ಚರಂಡಿ ಕ್ಲೀನ್ ಮಾಡ್ಬೋದಾಗಿತ್ತು, ಸೊಳ್ಳೆ.
N R E G work ಅಲ್ಲ, ಎನ್ ಆರ್ ಇ ಜಿ ವರ್ಕಿಗೆ ಸಂಬಂಧಪಟ್ಟಂಗೆ ಎನ್ ಆರ್ ಇ ಜಿ work ಬಂದು ಈ ಬೇಡಿಕೆ ಆಧಾರಿತ ಯೋಜನೆ ಅದು. ಈಗ ಬೇಡಿಕೆ ಆಧಾರಿತ ಯೋಜನೆಯಲ್ಲಿ ಕಾರ್ಮಿಕರು ಬಂದು ನಾನು ಕೆಲಸ ಮಾಡ್ತೀನಿ ಅಂತಂತಂದರೆ ನಮ್ಮದೇನು ಅಭ್ಯಂತರ ಇಲ್ಲ ನಾವು ಮಾಡೋದಕ್ಕೆ. ಈಗ ನಾವು ಆಲ್ರೆಡಿ ಕ್ರಿಯಾಯೋಜನೆಯೂ ಮಾಡಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಮಾಮೂಲಿ ಎಲ್ಲ ಪ್ರಚಾರನೂ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಏನೇನು ಕಾಮಗಾರಿಗಳ ಅವಶ್ಯಕತೆ ಇದೆ ಅನ್ನೋದು ಪಟ್ಟಿ ಮಾಡಿ ನಾವು ಆಲ್ರೆಡಿ ಕ್ರಿಯಾಯೋಜನೆ ಕ ತಾಲೂಕು ಪಂಚಾಯತಿ ಕಳಿಸಿ ಅನುಮೋದನೆಗೂ ಕಳಿಸಿದ್ವಿ, ಅನುಮೋದನೆಯೂ ತೊಗೊಂಡಿದ್ದೀವಿ. ಬಟ್ ಇಲ್ಲಿ ಬೇಡಿಕೆ ಆಧಾರದ ಯೋಜನೆ ಆಗಿರೋದ್ರಿಂದ ಕಾರ್ಮಿಕರು ಬಂದು ನಮಗೆ ಕೆಲಸ ಬೇಕು ಅಂತ ಕೇಳಿದ್ರೆ ವರ್ಕ್ ಸ್ಟಾರ್ಟ್ ಮಾಡ್ತೀವಿ, ಕೆಲಸ ಕೊಡಿಸ್ತೀವಿ.
ಮತ್ತು ಈ ಸರಿ ಕಂದಾಯ ತೊಂಬತ್ತು ಲಕ್ಷ ವಸೂಲಿ ಆಗಿದೆಯಲ್ಲ, ಅದರ
ಹ್ಞೂ ಈ ಸಲ ಅಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಲ್ಲಿ
ಈ ಸರಿ
ಈ ಸಲ ಬಂದು ಒಂದು ತರ್ಟಿ ಸಿಕ್ಸ್ ಲ್ಯಾಕ್ಸ್ ಸಮಥಿಂಗು.
ಅದರಲ್ಲಿ ಕಾಮಗಾರಿಗಳು ಅಪ್ರೂವಲ್ ಆಗವ, ಕಾಮಗಾರಿಗಳು ಮಾಡಿದ್ದೀರಾ
ಇಲ್ಲ, ಸಂಬಳ ಅದು ಇದು ಆಮೇಲೆ ಮೆಟೀರಿಯಲ್ ಎಲ್ಲ ತಗೋತಾರೆ.
ಯಾವುದು ಇದರಲ್ಲಿ ಈಗ ನಾವು ಬಂದಾಗ ನಮ್ಮ ನಾವೇನೀಗ ಪಂಚಾಯತಿಗೆ ಬಂದು ಆ ಅಂಥ ಸಂದರ್ಭದಲ್ಲಿ ಒಟ್ಟು ಕಂದಾಯ ವಸೂಲಿ ಆಗಿದ್ದು ಮೂವತ್ತಾರು ಲಕ್ಷ. ಬಟ್ ನಾವು ಬಂದಾಗ ಅಷ್ಟು ಅಮೌಂಟ್ ಏನು ನಮ್ಮ ಇದರಲ್ಲಿ ಇರಲಿಲ್ಲ, ಸಿಬ್ಬಂದಿಗಳಿಗೆ ವೇತನವೂ ಬಾಕಿ ಇತ್ತು. ಸೊ ಈಗೇನು ವಸೂಲಿ ಆಗಿದೆ ಅದರಲ್ಲಿ ವೇತನಗಳನ್ನು ಪಾವತಿ ಮಾಡ್ಕೊಂಡು ಬರ್ತಾಯಿದ್ದೀವಿ, ಬಾಕಿ ಇರುವಂಥದ್ದನ್ನ ಪಾವತಿ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಸರ್? ವೇತನ ಒಂದೇ ಅಲ್ಲ, ಜೊತೆಗೆ ಸಾರ್ವಜನಿಕರ ಕೆಲಸ ಕಾರ್ಯ ಹೆಂಗಾಗ್ತಿದ್ದಾವೆ ಅಂತ ನಾವು ಕೇಳಿ.
ಹ್ಞೂ ಹೌದು, ಸಾರ್ವಜನಿಕ ಕೆಲಸ ಕಾರ್ಯಗಳು ಅಂತಂತಂದರೆ ಇವಾಗ ಏ ಈಗ ಏನು ಅಭಿವೃದ್ಧಿಗೆ ಏನು ನಮ್ಮ ನಮ್ಮ ಹತ್ರ ಅಮೌಂಟ್ ಕಲೆಕ್ಟ್ ಆಗುತ್ತೆ, ಆ ಕಲೆಕ್ಟ್ ಆಗಿರೋ ಅಮೌಂಟ್ನ ಅಭಿವೃದ್ಧಿಗೆ ಬಳಸುವಂಥದ್ದು.
ಬರೀ ನೀರು, ಕರೆಂಟು, ಲೈಟು, ಬರೀ
ಈಗೇನು ಬಂದಿದೆ ಅದನ್ನು ಈಗ ಸದ್ಯ
ಹಿಂದಿನ ವರ್ಷದ ತೊಂಬತ್ತು ಲಕ್ಷ ಏನು ಕಾಮಗಾರಿ ಮಾಡಿದ್ದೀರಾ ಅಂತ?
ಸ್ವಚ್ಛತೆಗೇ ಅರ್ಧ ಇದಾಗ್ತಾಯಿದೆ ಸರ್.
ಹಿಂದಿನ ವರ್ಷದಲ್ಲಿ ಕಾಮಗಾರಿಗಳು ಸಂಬಂಧಪಟ್ಟಂಗೆ ಈಗ ನಾವು ಅದ್ರ ಬಗ್ಗೆ ಎನ್ ಆರ್ ಇ ಜಿದು ಯಾವುದು ಮಾಡಿ
ಎನ್ ಆರ್ I ಜಿದು ಯಾವುದು ಮಾಡಿಲ್ಲ, ಯಾವುದು ಮಾಡೇ ಇಲ್ಲ ಬಿಡಿ,
ಎನ್ ಆರ್
ಎನ್ ಆರ್
ಫೇಲೇ ಅದು
ಇದಲ್ಲ, ಈ ಕಂದಾಯ ವಸೂಲಾಗಿದ್ದ ಅಮೌಂಟಲ್ಲಿ ತೊಂಬತ್ತು ಲಕ್ಷದಲ್ಲಿ ಏನು ಕೆಲಸ ಮಾಡಿದ್ದೀರಾ?
ಸರ್. ಖಾಲಿ ಆಗಿದೆ ಅಂತ ಹೇಳಿದ್ರಲ್ಲ, ಹಗರಣ ಆಗಿದೆ, ಹೊತ್ಕೊಂಡು ಹೋಗಿದ್ದಾರೆ.
ಯಾವುದೇ ಒಂದು ರೋಡು ಆಗಿಲ್ಲ.
ಸರ್, ಈಗ ಹಗರಣಕ್ಕೆ ಕಾರಣ ಆಗಿರೋ ವ್ಯಕ್ತಿ ನಿಮ್ಮ ಮ- ಗ್ರಾಮ ಪಂಚಾಯತಿ ಒಳಗಡೆ ಕೂತ್ಕೊಂತಾ ಇದ್ದಾರೆ. ಯಾಕೆ ಅವ್ರು ಒಳಗಡೆ ಬರ್ತಾ ಇದ್ದಾರೆ?
ಯಾರು ಹೇಳಿದ್ರು?
ಇಲ್ಲಿಗೆ ಬರೋ ಅಂತ ಅವಶ್ಯಕತೆ ಇಲ್ಲ ಅಂತ.
ಅಲ್ಲ, ಹಗರಣಕ್ಕೆ ಬಿಲ್ ಕಲೆಕ್ಟ್ರ್ ಕಾರಣ ಅಲ್ಲ,
ಬಿಡಿ ಬಿಡಿ
ಸರ್, ಅಲ್ಲಲ್ಲ, ಜನಗಳು.
ಆತ ಬಿಲ್ ಕಲೆಕ್ಟ್ರು ಅಂದರೆ ಅವ್ನಿಗೇನು ಪವರ್ ಕೊಟ್ಟಿರಲಿಲ್ಲ. ಆ ಕಲೆಕ್ಷನ್ ಮಾಡಿದ್ನ ಕೊಡ್ತಿದ್ದಿದ್ದು ಪಿ ಡಿ ಒ ಕೊಡ್ತಿದ್ರು, ಸೆಕ್ರೆಟ್ರಿ ಕೊಡ್ತಿದ್ರು, ಬ್ಯಾಂಕಿಗೆ ತಗೊಂಡೋಗಿ ಕಟ್ಟಿ ಬರೋರು. ಅವರು ವಹಿವಾಟು ಅಷ್ಟೇ ಇದ್ದಿದ್ದು. ನನ್ನ ಅವನಿಗೆ ಕಂಪ್ಯೂಟ್ರ್ ಕೊಟ್ಟಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು ನಲ್ವತ್ತೇಳು ಅಷ್ಟೇ. ಅಲ್ಲಿ ತನಕ ಅವ್ರಿಗೇನು ಕಂಪ್ಯೂಟ್ರ್ ಕೊಟ್ಟಿರಲಿಲ್ಲ. ಅಂದರೆ ಆಡಳಿತ ಪಿ ಡಿ ಒ ಹೇಳಿದ್ದು ಮಾಡೋನು, ಅದಕ್ಕೆ ಮೆಂಬರ್ ಹೇಳಿದ್ದು ಮಾಡೋನು, ಅಧ್ಯಕ್ಷರು ಹೇಳಿದ್ದು ಮಾಡೋನು, ಸೆಕ್ರೆಟ್ರಿ ಹೇಳಿದ್ದು ಮಾಡೋನು, ಒಂಥರ ಎಲ್ಲ ಕಡೆಯೂ ಓಡಾಡ್ಕೊಂಡು ಮಾಡೋನು ಕೆಲಸ ಅಷ್ಟೇ ಆ್ಯಕ್ಟಿವ್ ಆಗಿದ್ದಿದ್ದು.
ಯಾವುದು ಕೊಡಬೇಕು, ಸೈನ್ ಸೈನ್ ಮಾಡಿಸ್ಕೋಬೇಕು.
ಅವ್ನಿಗೆ ಯಾವುದೇ ಹಣಕಾಸಿನ ವ್ಯವಹಾರ ಅವ್ನಿಗೇನು ಕೊಟ್ಟಿರಲಿಲ್ಲ. ಅಂದರೆ ಹೋಗಿ ಬ ಮಾಡ್ಕೊಂಬರೋದೆಲ್ಲ ಅವನದೇ ಆಗಿತ್ತು. ಸೊ ಅವತ್ತಿನ ಕಲೆಕ್ಷನ್ ಏನಿತ್ತೋ ಅದು ಪಿ ಡಿ ಒಗೆ ಬ ಕೊಟ್ಬಿಡೋರು. ಅದು ಲೆಕ್ಕ ತಗೊಂಡಿದ್ದೀವಿ ನಾವು. ಆಮೇಲೆ ಪಂಚಾಯತಿಗೆ ಸ್ಕ ಇದಕ್ಕೆ ಬ್ಯಾಂಕಿಗೆ.